ನಮಸ್ತೆ. ಸುಪ್ತ ಮನಸ್ಸಿನ ಬಗ್ಗೆ ನೀವು ಪ್ರಾಯಶಃ ಬಹಳ ಸಾರಿ ಕೇಳಿದ್ದೀರಿ. ಅದ್ರ ಬಗ್ಗೆ ಸಾಕಷ್ಟು ಕುತೂಹಲವನ್ನು ಕೂಡ ಬಹಳಷ್ಟು ಜನ ಹೊಂದಿರ್ತಾರೆ. ನಮ್ಮ ಈ ಕಾನ್ಸಿಯಸ್ ಮೈಂಡ್ ಅಂದ್ರೆ ನಮ್ಮ ಅನುಭವಕ್ಕೆ ಬರುವ ಮನಸ್ಸಿಗಿಂತ ದೊಡ್ಡದೊಂದು ಮನಸ್ಸು ನಮ್ಮೊಳಗಡೆಗೆ ಇದೆ. ಆ ಮನಸ್ಸು ನಮ್ಮ ಜೀವನದ ಬಹುಪಾಲು ಕೆಲಸ ಕಾರ್ಯಗಳಿಗೆ, ಯಶಸ್ಸಿಗೆ, ಫೇಲ್ಯೂರಿಗೆ ಎಲ್ಲ ಕಾರಣ ಅನ್ನೋದನ್ನ ಕೇಳಿರ್ತೀವಿ. ನೀವು ಪ್ರಾಯಶಃ ಕೆಲವು ವಿಡಿಯೋಗಳಲ್ಲಿ ನೋಡಿರ್ಬಹುದು ಅಥವಾ ಯಾವ್ದಾದ್ರು ಕಾರ್ಯಾಗಾರಗಳಲ್ಲೆಲ್ಲ ಅಟೆಂಡ್ ಆಗಿದ್ರೆ ಈ ಸುಪ್ತ ಮನಸ್ಸನ್ನ ಅನುಭವ ಮಾಡಿದಂತಹ ಜನರನ್ನು ಕೂಡ ನೀವು ಕಂಡ್ಕೊಂಡಿರ್ಬಹುದು. ಅಂದ್ರೆ ಸುಪ್ತ ಮನಸ್ಸನ್ನು ಅನುಭವ ಮಾಡುವುದು ಅಂದ್ರೆ ನಮ್ಮ ಒಳ ಮನಸ್ಸಿನಲ್ಲಿ ಹೇಗೆ ಅನುಭವವಾಗುತ್ತೆ ಅಂತ ಸ್ವಲ್ಪ ಹೊತ್ತು ಕನೆಕ್ಟ್ ಆಗಿದ್ದವರು ಅಂತ. ಈಗ ನಮ್ಮೆಲ್ರಿಗೂ ಕೂಡ ವಾಸ್ತವಿಕವಾಗಿ ಸುಪ್ತ ಮನಸ್ಸಿನ ಅನುಭವ ಇದ್ದೇ ಇರುತ್ತೆ. ಎಲ್ಲಿ ಅಂದ್ರೆ ನಮ್ಮ ಕನಸಿನ ಸ್ಥಿತಿಯಲ್ಲಿ. ಆದ್ರೆ ಕನಸಿನ ಸ್ಥಿತಿಯಲ್ಲಿ ನಾವು ಅನುಭವ ಮಾಡಿದ್ದು ನಮಗೆ ನಿದ್ದೆ ಬಂದಾಗ ಆಗಿದ್ರಿಂದ ನಮಗೆ ಗೊತ್ತಾಗೋದಿಲ್ಲ. ಎಚ್ಚರ ಆದ್ಮೇಲೆ ಕೆಲವಷ್ಟು ನೆನಪಿರಬಹುದು. ನೆನಪಿದ್ರು ಕೂಡ ನಾವೇನ್ ಅಂದ್ಕೊಳ್ತೀವಿ ಅಂದ್ರೆ ಅದು ಸುಮ್ನೆ ನಂದೊಂದು ಕಲ್ಪನೆ, ನನ್ನ ಭ್ರಮೆ ಅಂತ ಅಂದ್ಕೊಳ್ತೀವಿ ಅಲ್ವಾ? ಆದ್ರೆ ಈ ಕೆಲವೊಂದ್ ಸಾರಿ ಈ ಎಚ್ಚರಿಕೆಯಲ್ಲಿ ಇದ್ದಾಗಲೇ ಸುಪ್ತ ಮನಸ್ಸಿಗೆ ಕನೆಕ್ಟ್ ಆಗ್ತಾರೆ ಬಹಳಷ್ಟು ಜನ. ಇದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ ಮಾನಸಿಕವಾದ ಒಂದು ಸ್ಥಿತಿ ಇದೆ. ಅಂದ್ರೆ ನಮ್ಮ ಬ್ರೈನ್ ವೇವ್ಸ್, ಮಿದುಳಿನ ಅಲೆಗಳು ಸುಮಾರು 12-14ಕ್ಕಿಂತ ಇನ್ನೂ ಕಡಿಮೆ ಆದಾಗ ನಿದ್ದೆ ಬಂದ್ರೆ 8ಕ್ಕಿಂತ ಕಡಿಮೆ ಆಗುತ್ತೆ. ಈ ನಿದ್ದೆ ಮತ್ತೆ ಈ ಎಚ್ಚರಿಕೆಗಿಂತ ಮಧ್ಯದ ಒಂದು ಸ್ಥಿತಿ ಇದೆಯಲ್ಲ, ಇದಕ್ಕೆ ಆಲ್ಫಾ ಸ್ಟೇಟ್ ಅಂತ ಕರೀತಾರೆ. ನೀವು ಕೇಳಿರ್ತೀರಿ. ಈ ಆಲ್ಫಾ ಸ್ಟೇಟ್ ಅನ್ನ ಅನುಭವ ಮಾಡುವಾಗ ಹೇಗಿರುತ್ತೆ ಅಂತ ಬಹಳ ಜನಕ್ಕೆ ಕುತೂಹಲ ಇರುತ್ತೆ. ನನಗೂ ಕೂಡ ಬಹಳ ಕುತೂಹಲ ಇತ್ತು ಇದು ವಾಸ್ತವಿಕವಾಗಿ. ಮುಂಚೆ ಮೊದಲನೇ ಸಾರಿ ನಾನು ಈ ತರಹ ಒಂದು ಅಭ್ಯಾಸವನ್ನು ಮಾಡಿದಾಗ ಶರೀರದಲ್ಲಿ ತುಂಬಾ ಹಗುರತೆ ಬಂತು. ಆ ಹಗುರತೆ ಅಂದ್ರೆ ನಮ್ಮ ಕೈಗಳು ಇದೆಯೋ ಇಲ್ವೋ ಅನ್ನುವಷ್ಟು ಕಣ್ಮುಚ್ಕೊಂಡು ಕೂತಿದ್ದೀನಿ ನಾನು ಚೇರ್ ಮೇಲೆ. ಆದ್ರೆ ಈ ಕೈ ಇದೆ ಅನ್ನುವ ಫೀಲಿಂಗೇ ಇಲ್ಲ, ಕೈಯೇ ಇಲ್ವೇನೋ ಅನ್ನೋ ತರಹದ ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ ಶುರುವಾಯ್ತು. ಸೊ ಆದ್ರೆ ಅದೇನೇನೆ ಸುಪ್ತ ಮನಸ್ಸಿಗೆ ಕನೆಕ್ಟ್ ಆಗುವ ಸ್ಥಿತಿ ಅಂತ ನನಗೆ ಯಾವತ್ತು ಗೊತ್ತಿರ್ಲಿಲ್ಲ. ಆಮೇಲೆ ನಾನು ಬೇರೆ ಕಾರ್ಯಾಗಾರಗಳಲ್ಲೆಲ್ಲ ಅಟೆಂಡ್ ಮಾಡಿದಾಗ ಒಂದು ಪ್ರಯೋಗವನ್ನು ಮಾಡಿಸಿದ್ರು ನಮ್ಮ ಗುರುಗಳು. ಏನಂದ್ರೆ, ಕಣ್ಣು ಮುಚ್ಕೊಂಡು ನಿಂತ್ಕೊಂಡು ನಿಮ್ಮ ಕೈಗಳು ಮುಂದಕ್ಕೆ ಹೋಗ್ಲಿ ಅಂತ ಪ್ರೇಯರ್ ಮಾಡೋದು. ಸುಮ್ಮನೆ ಕೈಯನ್ನ ನೀವು ಮುಂದೆ ತಳ್ಳೋ ಹಾಗಿಲ್ಲ, ಸುಮ್ಮನೆ ಮಾನಸಿಕವಾಗಿ ಪ್ರೇಯರ್ ಮಾಡ್ಬೇಕಷ್ಟೇ. ನಿಮ್ಮ ಮನಸ್ಸಿನ ಪ್ರಾರ್ಥನೆಗೆ ತಕ್ಕಂತೆ ನಿಮ್ಮ ಕೈ ಕಂಟ್ರೋಲ್ ಇಲ್ಲದೆ, ನಿಮ್ಮ ಯಾವ ಪ್ರಯತ್ನ ಇಲ್ಲದೆ ಕೈಗಳು ನಿಧಾನಕ್ಕೆ ಮುಂದೆ ಸರಿಯುತ್ತೆ. ನಿಂತ್ಕೊಂಡು ಮಾಡಿದ್ರೆ ಇದಾಗತ್ತೆ ಅಂತ ಹೇಳಿದ್ರು ಅವರು. ತುಂಬಾ ಜನಕ್ಕೆ ಮಾಡಿಸಿದ್ರು. ಅಲ್ಲಿ ಬಹಳಷ್ಟು ಜನಕ್ಕೆ ಕೈ ಮುಂದೆ ಹೋಯ್ತು. ನಾನು ಕೂಡ ಪ್ರಯತ್ನ ಮಾಡಿದೆ, ನನಗೆ ಕೈ ಏನು ಮುಂದೆ ಹೋಗಿದ್ದು ಏನಾಗ್ಲಿಲ್ಲ. ಅಂತಹ ಬೇಕಾದಷ್ಟು ಪ್ರಯೋಗಗಳನ್ನ ಅಲ್ಲಿ ಮಾಡಿದ್ರು. ಏನೆಲ್ಲ ಪ್ರಯೋಗಗಳು, ಈಗ ಕೈಗೆ ಚುಚ್ಚಿದ್ರು ನೋವಾಗದೆ ಇರುವಂತಹ ಪ್ರಯೋಗಗಳು. ಅಂದ್ರೆ ಅವರು ಯಾಕೆ ನೋವಾಗೋದಿಲ್ಲ ಅಂದ್ರೆ ಅವರು ನಮ್ಮ ಮನಸ್ಸಿನಿಂದ ಆ ಸುಪ್ತ ಮನಸ್ಸಿಗೆ ಕನೆಕ್ಟ್ ಆಗ್ಬಿಟ್ಟಿರ್ತಾರೆ, ಆದ್ರಿಂದ ಹಾಗೆ ನಡೆಯುತ್ತೆ ಅಂತ.
ಪ್ರಾಯಶಃ ಈ ಸುಪ್ತ ಮನಸ್ಸಿನ ಕನೆಕ್ಷನ್ ನನ್ನ ಅನುಭವ ಹೇಗಿರುತ್ತೆ ಅಂತ ಬಹಳಷ್ಟು ಜನಕ್ಕೆ ಕುತೂಹಲ ಇರುತ್ತೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ನನಗೆ ಒಂದ್ ದಿವಸ ಆ ಕಾರ್ಯಾಗಾರಗಳೆಲ್ಲ ಮುಗಿದು ಸ್ವಲ್ಪ ದಿವಸ ಆದ್ಮೇಲೆ ನಾನೇ ಕಾರ್ಯಾಗಾರಗಳನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದಾಗ ಒಂದು ದಿವಸ ಸುಮಾರು ಒಂದು 100 ಜನಕ್ಕಿಂತ ಜಾಸ್ತಿ ಮಕ್ಕಳಿಗೆ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದೆ. ಆ ಮಕ್ಕಳಿಗೆ ಈ ಪ್ರಯೋಗವನ್ನು ಮಾಡಿಸದೆ ಅಂದ್ರೆ ನಿಂತ್ಕೊಂಡ್ಬಿಟ್ಟು ಕೈ ಮುಂದೆ ಹೋಗ್ಲಿ ಅಂತ ಸುಮ್ಮನೆ ಪ್ರೇಯರ್ ಮಾಡಿ ನಿಮ್ ಕೈಗಳ ಮುಂದೆ ಹೋಗುತ್ತೆ ಅಂತ. ಆ ದೊಡ್ಡ ಟೀಮ್ ಇತ್ತಲ್ಲ, ನಾನು ತುಂಬಾ ಜಾಸ್ತಿ ಇನ್ವಾಲ್ವ್ ಆಗಿದ್ದೆ ಮಕ್ಕಳಿಗೆ ಆ ಇನ್ಸ್ಟ್ರಕ್ಷನ್ಸ್ ಕೊಡೋದ್ರಲ್ಲಿ. ಯಾಕೆಂದ್ರೆ ಮಕ್ಕಳು ತುಂಬಾ ಉತ್ಸಾಹವಾಗಿ ರೆಸ್ಪಾಂಡ್ ಮಾಡ್ತಾರೆ. ಯಾವಾಗಲೂ ಕ್ಲಾಸ್ ಮಾಡುವವರಿಗೆ ಎದುರುಗಡೆಯಿಂದ ರೆಸ್ಪಾನ್ಸ್ ಜಾಸ್ತಿ ಬಂದಷ್ಟು ಚೆನ್ನಾಗಿ ಕ್ಲಾಸ್ ಮಾಡ್ತಾರೆ. ನೀವು ಇನ್ನೆಲ್ಲಾದ್ರೂ ಕ್ಲಾಸ್ಗಳಿಗೆ ಅಟೆಂಡ್ ಆದ್ರೆ ಇದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೋಬಹುದು. ನೀವು ಡಲ್ ಆಗಿದ್ರೆ ಅವರು ಡಲ್ ಆಗ್ತಾ ಬರ್ತಾರೆ. ಎಸ್ಪೆಷಲಿ ಈ ಮೋಟಿವೇಶನಲ್ ಫೀಲ್ಡ್ ಅಲ್ಲಿ ಹೀಗೆ ಜಾಸ್ತಿ. ಯಾಕೆಂದ್ರೆ ಅವರು ಕೊಡ್ತಾ ಇರುವ ಮೋಟಿವೇಶನ್ಗೆ ನಿಮ್ಮಿಂದ ಒಂದ್ ಸ್ವಲ್ಪ ರೆಸ್ಪಾನ್ಸ್ ಬಂದ್ರೆ ಅವರು ಇನ್ನೊಂದ್ ಸ್ವಲ್ಪ ಜಾಸ್ತಿ ರೆಸ್ಪಾಂಡ್ ಮಾಡ್ತಾರೆ. ಮಕ್ಕಳು ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ರು. ಆದ್ರಿಂದ ನಾನು ತುಂಬಾ ಡೀಪ್ ಆಗಿ ಇನ್ವಾಲ್ವ್ ಮಾಡ್ತಾ ಇದ್ದೆ. ಇನ್ವಾಲ್ವ್ ಆಗ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೆ. ನಾನು ಮುಂದ್ಗಡೆ ಓಡಾಡ್ತಾ ಇದ್ದೆ. ನಿಮ್ ಕೈಗಳು ಮುಂದೆ ಹೋಗ್ಲಿ ಅಂತ ಪ್ರೇಯರ್ ಮಾಡಿ ಅಂತ ಮಕ್ಕಳಿಗೆ ಹೇಳ್ತಾ ಇದ್ದೆ. ಮಾನಸಿಕವಾಗಿ ನಾನು ಓಡಾಡ್ತಾ ಇದ್ದೆ. ನನ್ನ ಕೈಯಲ್ಲಿ ಹೀಗೆ ಹೀಗೆ ಕೈಯೇ ಸುಮ್ಮನೆ ಜೋತ್ಕೊಂಡ್ ಬಿಟ್ಕೊಂಡಿದ್ದು. ನನಗೆ ನಿಜವಾಗ್ಲೂ ಅರಿವಿಲ್ಲದೆ ಇರುವ ಹಾಗೆ ನನ್ನ ಕೈಗಳೇನೆ ಚಕ್ಕಂತ ಮುಂದಕ್ಕೆ ಹೋಯ್ತು. ಅದ್ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂದ್ರೆ, ಯಾರೋ ಎಳೆದ ಹಾಗಿತ್ತು. ಕೈಗಳನ್ನ ಹಿಡಿದು ಯಾರೋ ಎಳೆದು ಬಿಟ್ರೆ ನನ್ನ ಕೈ ಅನ್ನೋ ತರ. ನನ್ನ ಪ್ರಯತ್ನಕ್ಕೆ ಒಂದ್ ಸ್ವಲ್ಪನೂ ಕೂಡ ಇರ್ಲಿಲ್ಲ. ಜಸ್ಟ್ ಲೈಕ್ ನಾವೇನಾದ್ರೂ ಸೊಳ್ಳೆ ಹೊಡ್ಕೊಳ್ಳೋದಾದ್ರೆ ನಮ್ ಪ್ರಯತ್ನ ಇರೋದಿಲ್ಲ, ಆಟೋಮೆಟಿಕ್ ಆಗಿ ಅದೃಷ್ಟಕ್ಕದೇ ನಡೆಯುತ್ತೆ. ಎಕ್ಸಾಕ್ಟ್ ಆಗಿ ನನ್ನ ಕೈಗಳು ಅದೃಷ್ಟಕ್ಕದೇ ಮುಂದೆ ಹೋಗಿದ್ದು ನನಗೆ ಗೊತ್ತಾಯ್ತು. ನನಗೆ ಒಂದ್ ಸಾರಿ ಇದಕ್ಕಿದ್ದಂಗೆ ಶಾಕ್ ಆಯ್ತು ಮಾನಸಿಕವಾಗಿ. ಓಹೋ, ನಾನು ಅವತ್ತು ಎಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿದ್ದೆ. ಇನ್ಫ್ಯಾಕ್ಟ್ ಅಲ್ಲಿ ಯಾರಿಗೆಲ್ಲ ಕೈ ಮುಂದೆ ಹೋಗಿತ್ತು ಪ್ರಯೋಗ ಮಾಡಿದಾಗ ಅವ್ರನ್ನೆಲ್ಲ ಡೌಟ್ ಮಾಡಿದ್ದೆ ನಾನು. ಯಾಕೆ ಅಂದ್ರೆ ಯಾರಿಗೆ ಕೈ ಮುಂದೆ ಹೋಗುತ್ತಲ್ಲ ಅವ್ರಿಗೆ ಗುರುಗಳದ್ದು ಅಟೆನ್ಷನ್ ಬರುತ್ತೆ, ನೋಡಿ ಕೈ ಮುಂದೆ ಹೋಯ್ತು ಅವ್ರದ್ದು ಅಂತ. ಈ ಎಲ್ಲ ಕಾರಣಗಳಿಂದ ನಮ್ಗೆ ಗೊತ್ತಿಲ್ಲದೆ ನಾವು ತುಂಬಾ ಸಾರಿ ಈ ತರಹ ಮೋಸ ಮಾಡ್ಕೊಳ್ತೀವಿ, ನಮ್ಗೆ ನಾವು ಒಂದಿಷ್ಟು ತೋರ್ಪಡಿಸ್ಕೊಳ್ತೀವಿ ಅಂತೆಲ್ಲ ಅವರು ಹಾಗೆ ಅಂತ ಅನ್ನೋ ತರಹ ಎಲ್ಲ ಮನ್ಸಲ್ಲೇ ಅಂದ್ಕೊಂಡಿದ್ದೆ ನಾನು. ಬಟ್ ಯಾವಾಗ ಈ ಎಕ್ಸ್ಪೀರಿಯನ್ಸ್ ಆಯ್ತು ಅಷ್ಟ್ರ ಮೇಲೆ ನನಗೆ ಗೊತ್ತಾಯ್ತಿದ್ದು, yes there is another state ಅಂತ. ಅಂದ್ರೆ ನಾವು ಆಲ್ಫಾ ಸ್ಟೇಟ್ ಅಂದ್ರೂ ಕೂಡ, ಈಗ ಆಲ್ಫಾ ಸ್ಟೇಟ್ ಅಂದ್ರೆ ಮಿದುಳಿನ ಅಲೆಗಳು ನಿಧಾನವಾಗುವ ಸ್ಥಿತಿ. ಆದ್ರೆ ಅದರಲ್ಲೂ ಕೂಡ ಬೇರೆ ಬೇರೆ ಡೆಪ್ತ್ ಇದೆ. ಈಗ ಕೆಲವರಿಗೆ ಸ್ವಲ್ಪ ಮೇಲ್ಮಟ್ಟಕ್ಕೆ ಕನೆಕ್ಟ್ ಆದ್ರೆ ಮನ್ಸಿಗೆ ಒಂದ್ ಸ್ವಲ್ಪ ಶಾಂತಿ, ನೆಮ್ಮದಿ, ಸಮಾಧಾನ ಬರ್ಬೋದು. ಪ್ರಾಬಬ್ಲಿ ನೀವು ದೇವಸ್ಥಾನದಲ್ಲಿ ಹೋಗಿ ಒಂದು 15 ನಿಮಿಷ ಸುಮ್ಮನೆ ಕುತ್ಕೊಂಡ್ರೆ ದೇವ್ರ ಮೇಲೆ ಭರವಸೆ ಹಾಕಿ ಎಲ್ಲ ಒಳ್ಳೇದಾಗುತ್ತೆ ಅಂತ, ಆಗ ನಿಮ್ಮ ಮೈಂಡ್ ಸ್ವಲ್ಪ ಆಲ್ಫಾ ಸ್ಟೇಟಿಗೆ ಹೋಗುತ್ತೆ, ತುಂಬಾ ಡೀಪ್ ಆಗಿ ಹೋಗದೆ ಇದ್ರು. ಅದೇ ನೀವು ಯಾವ್ದಾದ್ರು ಧ್ಯಾನ, ಇನ್ಯಾವ್ದಾದ್ರು ಸಾಧನೆ ಅಥವಾ ಹಿಪ್ನೋಥೆರಪಿ, ಯೋಗ ನಿದ್ರಾಭ್ಯಾಸ ಇದನ್ನೆಲ್ಲ ಮಾಡಿದ್ರೆ ಮೈಂಡ್ ಇನ್ನೊಂದು ಸ್ವಲ್ಪ ಶಾಂತವಾಗಲಿಕ್ಕೆ ದಾರಿ ಆಗುತ್ತೆ. ಆಗ ಮನಸ್ಸು ಹೆಚ್ಚು ಆಳವಾದಷ್ಟು ನಿಮಗೆ ಆ ಒಳ ಮನಸ್ಸಿನ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕಿಂತ ಜಾಸ್ತಿ ನಮ್ಮ ಅನುಭವ ಇದೆಯಲ್ಲ, ಅದು ತುಂಬಾ ಸ್ಯಾಟಿಸ್ಫೈಯಿಂಗ್ ಆಗಿರುತ್ತೆ. ಮನಸ್ಸಿಗೆ, ಆತ್ಮಕ್ಕೆ ಒಂಥರ ತೃಪ್ತಿ ಕೊಡುವ ತರಹ ಇರುತ್ತೆ ಆ ಒಂದು ಅನುಭವ ಅನ್ನೋದು. ಆದ್ರೆ ಬಹಳ ಜನ ತಿಳ್ಕೊಂಡಿರುವ ಹಾಗೆ ಈ ಸುಪ್ತ ಮನಸ್ಸಿಗೆ ನಾವು ಕನೆಕ್ಟ್ ಆದಾಗ ನಾವು ನಮ್ಮ ಹೊರ ಮನಸ್ಸನ್ನ ಪೂರ್ತಿ ಡಿಸ್ಕನೆಕ್ಟ್ ಮಾಡ್ಕೊಂಡಿರೋದಿಲ್ಲ. ಅಂದ್ರೆ ಹೊರಗಡೆಗೆ ಏನು ನಡೀತಾ ಇರುತ್ತೆ ಎಲ್ಲ ಗೊತ್ತಾಗ್ತಾನೆ ಇರುತ್ತೆ ನಿಮ್ಗೆ. ಕನಸಿನ ತರಹ ಅಲ್ಲ. ಕನಸಾದ್ರೆ ತುಂಬಾ ಆಳವಾದ ಮಟ್ಟದಲ್ಲಿ ನಾವು ಅಂತರ್ಮನಸ್ಸಿಗೆ ಕನೆಕ್ಟ್ ಆಗಿರ್ತೀವಲ್ವ, ಆದ್ರಿಂದ ನಮ್ಮ ಇಂದ್ರಿಯಗಳೆಲ್ಲ ಆಲ್ಮೋಸ್ಟ್ ಡಿಸ್ಕನೆಕ್ಟ್ ಆಗಿರುತ್ತೆ. ಆದ್ರೆ ಸುಪ್ತ ಮನಸ್ಸು, ಈ ನಮ್ಮ ಎಚ್ಚರಿಕೆಯ ಸ್ಥಿತಿಯಲ್ಲಿ ನಾವು ಸುಪ್ತ ಮನಸ್ಸಿಗೆ ಕನೆಕ್ಟ್ ಆಗೋದಿದೆಯಲ್ಲ, ಆಗ ನಾವು ಈ ಡಿಸ್ಕನೆಕ್ಟೆಡ್ ಸ್ಟೇಟ್ ಅಲ್ಲ. ಅಫ್ಕೋರ್ಸ್ ಡಿಸ್ಕನೆಕ್ಟ್ ಆಗುವ, ಹೊರಗಿನ ಪ್ರಪಂಚದಿಂದ ಡಿಸ್ಕನೆಕ್ಟ್ ಆಗುವಂತಹದ್ದು ಕೂಡ ಅನುಭವಗಳಿದೆ ಧ್ಯಾನದಲ್ಲಿ, ಯೋಗ ನಿದ್ರೆಯಲ್ಲೆಲ್ಲ. ಅದು ಬಹಳ ಆಳದ ಸ್ಥಿತಿ. ಆಗ ನಮ್ಮ ಮಿದುಳಿನ ವೇವ್ಸ್ ತುಂಬಾ ಜಾಸ್ತಿ ಆಗತ್ತೆ. ಇದಕ್ಕೆ ಗಾಮಾ ವೇವ್ಸ್ ಅಂತ ಕರೀತಾರೆ. ಗಾಮಾ ವೇವ್ಸ್ ಅಲ್ಲಿ ನಾವು ಆಲ್ಮೋಸ್ಟ್ ಹೊರಗಡೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಯಾವುದೇ ಕನೆಕ್ಷನ್ ಇಲ್ಲದೆ ಇರುವ ತರಹನೇ ಫೀಲ್ ಮಾಡ್ತಿರ್ತೀವಿ. 100% ನಮ್ಮ ಇಂಟರ್ನಲ್ ಎಕ್ಸ್ಪೀರಿಯನ್ಸ್ ಏನಿದೆ ಒಳಗಿನ ಅನುಭವಕ್ಕೆ ತುಂಬಾ ಫಿಕ್ಸ್ ಆಗ್ಬಿಟ್ಟಿರ್ತೀವಿ. ಸೊ ಸಾಧಾರಣವಾದ ನಮ್ಮ ಆಲ್ಫಾ ಸ್ಥಿತಿಯಲ್ಲಿ ನಮಗೆ ಹೊರಗಿನ ಅನುಭವಗಳು ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಯಾರೋ ಓಡಾಡ್ತಾ ಇದ್ರೆ, ಯಾರೋ ಮಾತಾಡ್ತಾ ಇದ್ರೆ ಅದೆಲ್ಲ ಕೇಳಿಸುತ್ತೆ. ಯಾರೋ ಓಡಾಡ್ತಿದ್ರೆ ಗೊತ್ತಾಗುತ್ತೆ ಇಲ್ಲಿ ಓಡಾಡ್ತಿದ್ದಾರೆ ಅಂತ. ಕಣ್ಣು ಮುಚ್ಕೊಂಡಿದ್ರು ಜಸ್ಟ್ ಅವ್ರ ಸೌಂಡು, ಆ ಒಂದು ಆ ಸುತ್ತ ನಡೀತಿರೋದೆಲ್ಲ ಗೊತ್ತಾಗುತ್ತೆ. ಆದ್ರೆ the only thing ಏನಂದ್ರೆ ನಮಗೆ ಅಲ್ಲಿ ಕಡೆಗೆ ಯಾವ್ದು ರೆಸ್ಪಾನ್ಸ್ ಬರೋದೇ ಇಲ್ಲ. ಉದಾಹರಣೆಗೆ ಯಾರಾದ್ರೂ ನಿಮ್ಮ ಹೆಸರನ್ನು ಹೇಳಿ ಕರೆದ್ರು ಕೂಡ ನೀವು ಸ್ವಲ್ಪ ಆಳವಾದ ಆಲ್ಫಾ ಸ್ಟೇಟ್ ಅಲ್ಲಿ ಇದ್ದಾಗ ಓಹೋ ಇವರು ನನಗೆ ಕರೆದ್ರು ಅನ್ನೋದು ಕೇಳಿಸುತ್ತೆ ನಿಮಗೆ. ಆದ್ರೆ ಕರೆದಿದ್ದಕ್ಕೆ ನಿಮ್ಗೆ ಹೋಗೋಣ ಅಂತ ಅನ್ಸೋದಿಲ್ಲ, ಅಥವಾ ಅವ್ರಿಗೇನೋ ರೆಸ್ಪಾಂಡ್ ಮಾಡ್ಬೇಕನ್ನುವ ಫೀಲಿಂಗ್ ಒಳಗಡೆಯಿಂದ ಜನರೇಟ್ ಆಗೋದಿಲ್ಲ. Because ನಿಮ್ಮ ಒಳಗಡೆಯಲ್ಲಿ ಯಾವುದೋ ಒಂದು ಅನುಭವ ಆಗ್ತಿರುತ್ತಲ್ಲ, ಆ ಅನುಭವಕ್ಕೆ ನೀವು ತುಂಬಾ ಫಿಕ್ಸ್ ಆಗಿದ್ದೀರಿ. ಒಳಗಡೆಗೆ ಏನ್ ಅನುಭವ ಆಗ್ತಿರ್ಬಹುದು? ಪ್ರಾಬಬ್ಲಿ ನಿಮ್ಮ ಮನಸ್ಸು ತುಂಬಾ ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇರಬಹುದು. ಮತ್ತೆ ನೀವು ಏನೋ ಒಂದು ವಿಜುವಲೈಸೇಷನ್ ಮಾಡ್ತಾ ಇರಬಹುದು. ವಿಜುವಲೈಸೇಷನ್ ಅಂದ್ರೇನು? ನಿಮ್ಮ ಶರೀರದ ಆರೋಗ್ಯ ತುಂಬಾ ಚೆನ್ನಾಗಿದೆ ಅಂತ ನೀವು ಅನುಭವಿಸ್ತಾ ಇರ್ಬೋದು ಕಲ್ಪನೆಯಲ್ಲಿ. ಯಾಕೆಂದ್ರೆ ಸುಪ್ತ ಮನಸ್ಸಿನಲ್ಲಿ ನೀವೇನು ಕಲ್ಪನೆ ಮಾಡ್ತೀರಿ ಅದು ಬಹಳ ಬೇಗ ಸುಪ್ತ ಮನಸ್ಸಿಗೆ ದಾಖಲೆ ಆಗ್ಬಿಡುತ್ತೆ. ಅಂದ್ರೆ ನೀವು ಆ ನಂತರ ಕಣ್ಣು ತೆರೆದ ಮೇಲೂ ಕೂಡ ನಿಮ್ಮ ಆರೋಗ್ಯ ಸ್ಥಿತಿ ಚೆನ್ನಾಗಿರೋದಕ್ಕೆ ಹಾಗೆ ಸಪೋರ್ಟ್ ಮಾಡ್ತಾ ಬರುತ್ತದು. ಅಂದ್ರೆ ಸುಪ್ತ ಮನಸ್ಸಿನ ಕನೆಕ್ಷನ್ ಅಥವಾ ಸುಪ್ತ ಮನಸ್ಸನ್ನು ಅನುಭವಿಸುವುದು ಅಥವಾ ಆಳವಾದ ವಿಶ್ರಾಂತಿ ಅಥವಾ ಯೋಗ ನಿದ್ರಾಭ್ಯಾಸದ ಸ್ಥಿತಿ, ಇದೆಲ್ಲ ಅದ್ಭುತವಾದ ಸ್ಥಿತಿ ಅಲ್ಲ ಅಂತ. ಅದ್ಭುತವಾದ ಅಂದ್ರೆ ಈ ಸಾಧಾರಣವಾಗಿ ಎಲ್ಲರೂ ಅನುಭವ ಮಾಡ್ಲಿಕ್ಕೆ ಆಗದೆ ಇರುವಂತಹ ಒಂದು ವಿಶೇಷವಾದ ಸ್ಥಿತಿ ಅಲ್ಲ ಅದು.
ಎಲ್ಲರಿಗೂ ಅನುಭವಕ್ಕೆ ಬರುವಂತಹದ್ದು. ಇನ್ಫ್ಯಾಕ್ಟ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಆಲ್ಫಾ ಸ್ಟೇಟ್ ಅನ್ನ ಒಂದಲ್ಲ ಒಂಥರ ಎಕ್ಸ್ಪೀರಿಯನ್ಸ್ ಮಾಡಿಯೇ ಮಾಡಿರ್ತೀವಿ. ನಿದ್ದೆ ಚೆನ್ನಾಗಿ ಬರೋದು ಎಲ್ರಿಗೂ ಬರುತ್ತೆ. ಆಲ್ಮೋಸ್ಟ್ ನಿದ್ದೆ ಚೆನ್ನಾಗಿ ಬರುತ್ತೆ ಅಂದ್ರೆ ನೀವು ಆಲ್ಫಾ ಸ್ಟೇಟಿಗೆ ಹೋಗಿನೇ ಅಲ್ಲಿಂದ ಕೆಳಗೆ ನಿದ್ದೆಗೆ ಹೋಗಿರ್ತೀರಿ ಒಂದು. ಇನ್ನು ಕೆಲವರು ನಿದ್ದೆ ಬಾರದೆ ಇರುವವರು ಇರ್ತಾರೆ. ಅಪರೂಪಕ್ಕೆ ಒಬ್ಬೊಬ್ರು ನಿದ್ದೆಯ ಸಮಸ್ಯೆ ಇರುವವರು ಇರ್ತಾರಲ್ಲ, ಅವರಿಗೆ ಆಲ್ಫಾ ಸ್ಟೇಟ್ ತುಂಬಾ ಕಮ್ಮಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈ ತರಹ ಮನಸ್ಸಿಗೆ ಒತ್ತಡದ ಅನುಭವ ಮಾಡಿಕೊಂಡು ನಿದ್ದೆ ಬಾರದೆ ಇರುವಂತಹ ಸ್ಥಿತಿ ಇದೆ ಅಂದ್ರೆ ಅವರು ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೇದು. ಅಂದ್ರೆ ನಿದ್ದೆ ಬಾರದೆ ಇರುವಷ್ಟು ನಮಗೆ ಮನಸ್ಸು ಒತ್ತಡ ಹೊಂದಿದ್ರು ಅಥವಾ ಅದಕ್ಕಿಂತ ಕಮ್ಮಿ ಒತ್ತಡ ಆದ್ರು ನಿದ್ದೆ ಬರಬಹುದು, ಆದ್ರೂ ಮನಸ್ಸು ತುಂಬಾ ಜಾಸ್ತಿ ಒತ್ತಡದಲ್ಲಿದೆ ಅಂದ್ರೆ ಅವರಿಗೆ ಮನಸ್ಸಿಗೆ ಒಂದು ದಾಹ ಇರುತ್ತೆ. ಏನು ಮನಸ್ಸಿನ ದಾಹ ಅಂದ್ರೆ ವಿಶ್ರಾಂತಿಯನ್ನ ಪಡೆಯುವ ದಾಹ. ಈಗ ಬಾಯಾರಿದವರಿಗೆ ನೀರು ಹೇಗೆ ಅವಶ್ಯಕವಾಗಿ ಬೇಕು ಅನ್ಸುತ್ತಲ್ಲ, ಆ ತರಹ ಮನಸ್ಸು ತುಂಬಾ ದಣಿದ ಮೇಲೆ, ಜಾಸ್ತಿ ದಣು ಆದ್ಮೇಲೆ ಮನಸ್ಸು ಏನ್ ಮಾಡುತ್ತೆ, ಒಂದ್ಸಾರಿ ವಿಶ್ರಾಂತಿಗೆ ಹೋಗೋಣ ಅಂತ ಕಾಯುತ್ತೆ. ಅದಕ್ಕೆ ನಿದ್ದೆ ಮಾಡೋಣ ಅಂತ ಅನ್ಸುತ್ತೆ. ಅದಕ್ಕೆ ಮನಸ್ಸೆಲ್ಲ ತುಂಬಾ ಟೆನ್ಷನ್ ಆದಾಗ ಏನಾದ್ರೂ ಒಂಥರ ಈ ಟೆನ್ಷನ್ ಇಂದ ತಪ್ಪಿಸ್ಕೊಳ್ಳೋಣ ಅಂತ ಏನಾದ್ರೂ ದುರಭ್ಯಾಸ ಇದ್ದವ್ರು ಅದಕ್ಕೆ ಹೋಗ್ತಾರೆ, ಮನಸ್ಸಿನ ಗಡಿಬಿಡಿ ಕಮ್ಮಿ ಆಗ್ಲಿ ಅಂತ ಹೇಳಿ. ಅಂದ್ರೆ ಯಾಕೆ ಹೇಳ್ದೆ ಅಂದ್ರೆ ಮನಸ್ಸು ಯಾವಾಗ್ಲೂ ವಿಶ್ರಾಂತಿಯನ್ನು ಬಯಸುತ್ತೆ. ನಿಮ್ಮ ಮನಸ್ಸೇನಾದ್ರೂ ಸ್ವಲ್ಪ ಆಳವಾದ ವಿಶ್ರಾಂತಿಯನ್ನ ಪ್ರತಿ ದಿವಸ ಅನುಭವಿಸ್ತಾ ಇಲ್ಲ ಅಂತಂದ್ರೆ ನೀವು ಸ್ವಲ್ಪ ಸಾಧನೆ ಮಾಡುವುದು ಬಹಳ ಒಳ್ಳೆಯದು ಅಂತ. ಸಾಧನೆ ಅಂದ್ರೆ ಏನಂದ್ರೆ ಮನಸ್ಸಿಗೆ ವಿಶ್ರಾಂತಿ ಕೊಡುವುದನ್ನು ಅಭ್ಯಾಸ ಮಾಡಿಸ್ತಾ ಹೋಗಬೇಕು ಹಂತ ಹಂತವಾಗಿ. ಇದಕ್ಕೆ ನಮ್ಮ ಹಿಪ್ನೋಥೆರಪಿ ಭಾಷೆಯಲ್ಲಿ ಸಜೆಸ್ಟಿಬಿಲಿಟಿ ಅಂತ ಕರೀತಾರೆ. ಅಂದ್ರೆ ಬೇರೆಯವರ ಸೂಚನೆಗಳನ್ನ, ಅಂದ್ರೆ ಧ್ಯಾನಕ್ಕೆ ಸಂಬಂಧಪಟ್ಟ ಸೂಚನೆಗಳನ್ನ ನೀವೆಷ್ಟು ಆಳವಾಗಿ ತಗೊಳ್ತೀರಿ ಅಂತ. ಕೆಲವರು ನಿಮ್ಮ ಶರೀರ, ನಿಮ್ಮ ಮನಸ್ಸು ಎಲ್ಲ ಆಳ ವಿಶ್ರಾಂತಿಗೆ ಹೋಗಿದೆ ಅಂತ ಭಾವಿಸಿ ಅಂತ ಅವ್ರಿಗೆ ಇನ್ಸ್ಟ್ರಕ್ಟ್ ಮಾಡ್ತಾ ಇರುವವರು ಸೂಚನೆ ಕೊಟ್ರೆ ಧ್ಯಾನ ಸ್ಥಿತಿಯಲ್ಲಿ ಅವರದ್ದು ಶರೀರ ಮನಸ್ಸು ಎಲ್ಲ ನಿಜವಾಗಿಯೂ ತುಂಬಾ ಆಳವಾಗಿ ವಿಶ್ರಾಂತಿಗೆ ಹೋಗೇ ಬಿಡುತ್ತೆ. ಇನ್ ಕೆಲವರಿಗೆ ಇದು ಹೆಂಗೆ ವಿಶ್ರಾಂತಿ ಬರುತ್ತೆ ಅಂತ ಯೋಚನೆ ಮಾಡುವ ತರಹ ಆಗತ್ತೆ. ಅವರಿಗೆ ವಿಶ್ರಾಂತಿ ಬರೋದಿಲ್ಲ, ಯಾಕಂದ್ರೆ ಅವರಿಗೆ ಆ ಸಜೆಸ್ಟಿಬಿಲಿಟಿ ತುಂಬಾ ಕಮ್ಮಿ ಇದೆ. ಅಂದ್ರೆ ಅವರ ಮಾತನ್ನ ಹಾಗೆ ಹಾಗೆ ಸ್ವೀಕಾರ ಮಾಡುವುದು ಕಷ್ಟ. ಯಾಕೆ ಅಂದ್ರೆ ತಪ್ಪಲ್ಲ ಅದು, ಅವರು ಸುಪ್ತ ಮನಸ್ಸಿನ ಬಗ್ಗೆ ಬಹಳಷ್ಟು ಭರವಸೆ ವಿಶ್ವಾಸ ಇಟ್ಕೊಂಡಿಲ್ಲ, ವಿಶ್ರಾಂತಿ ಆಗಲಿಕ್ಕೆ ನನಗೆ ಸಾಧ್ಯ ಇದೆ ಅಂತ ನಂಬಿಕೆ ಬರ್ತಾ ಇಲ್ಲ, ಅದರಲ್ಲಿ ತಪ್ಪಿಲ್ಲ. ಅದು ಯಾಕಾಗುತ್ತೆ ಅಂದ್ರೆ ಯಾರು ಜಾಸ್ತಿ ಬರೀ ಕಾನ್ಸಿಯಸ್ ಮೈಂಡ್ಗೆ ಅಂದ್ರೆ ನಮ್ಮ ಇಂದ್ರಿಯಗಳಿಂದ ಏನ್ ಅನುಭವ ಆಗುತ್ತೆ ಅದು ಮಾತ್ರವೇ ಸತ್ಯ ಅಂತ ತುಂಬಾ ಸ್ಟ್ರಾಂಗ್ ಆಗಿ ನಂಬ್ಕೊಂಡ್ಬಿಟ್ಟಿರ್ತಾರೆ, ಅಂತಹವರಿಗೆಲ್ಲ ಇದು ಕಷ್ಟ, ಸುಪ್ತ ಮನಸ್ಸು ಕನೆಕ್ಟ್ ಆಗೋದು ಕಷ್ಟ. ಆದ್ರೆ ಅದರಿಂದ ಮಾನಸಿಕವಾಗಿ ಏನು ವಿಶ್ರಾಂತಿ ಬೇಕಾಗತ್ತಲ್ಲ, ವಿಶ್ರಾಂತಿಯನ್ನ ಸಾಕಷ್ಟು ಕಳ್ಕೊಳ್ತಾರೆ ಅಂತ. ನಾನು ಮೊನ್ನೆ ಯಾವ್ದೋ ನೋಡ್ತಾ ಇದ್ದೆ, ಈ ಪವಾಡಗಳೆಲ್ಲ ಸುಳ್ಳು ಅಂತ ಹೇಳಿ ಪ್ರೂವ್ ಮಾಡುವವರು ಯಾವ್ದೋ ಒಂದು ಜನ್ಮಾಂತರದಲ್ಲಿ ಅಪ್ಪು ಅವರು ಮುಂದಿನ ಸಾರಿ ಹುಟ್ಟಿ ಬರ್ತೀನಿ ಅಂತ ಹೇಳಿದ್ದನ್ನ ಅದನ್ನ ಕೋಟ್ ಮಾಡ್ಬಿಟ್ಟು ಇದೆಲ್ಲ ಹೀಗೆ ಆಗಿದ್ರೆ ಮತ್ತೆ ಅಲ್ಲೆಲ್ಲ ಏನೋ ಪೊಲೀಸ್ ಸ್ಟೇಷನ್ಗಳಲ್ಲಿ ಅಲ್ಲೆಲ್ಲ ಕಳ್ಳರನ್ನ ಹುಡ್ಕೋದಕ್ಕೂ ಇದೇ ಟೆಕ್ನಿಕ್ ಉಪಯೋಗಿಸ್ಬೋದಲ್ಲ. ಆ ಆತ್ಮ ಕೇಳಿದ್ರೆ, ಮೈ ಮೇಲೆ ಬಂದ ಆತ್ಮ ಕೇಳಿದ್ರೆ ಎಲ್ಲಿ ಇದ್ದಾರೆ ಕಳ್ಳರು, ಯಾರು ಕಳ್ಳರು ಅಂತ ಹೇಳ್ತಾರಲ್ಲ ಅಂತ. ಅದು ಪ್ರಾಯಶಃ ಕೆಲವಷ್ಟು ತುಂಬಾ ಸಜೆಸ್ಟಿಬಲ್ ಆಗಿರುವ ವ್ಯಕ್ತಿಗಳಿಂದ ಸಾಧ್ಯವಾಗಬಹುದು ಕೂಡ. ಆದ್ರೆ ಕೋರ್ಟ್ ಅದನ್ನೆಲ್ಲ ವಿಶ್ವಾಸ ಮಾಡುವಷ್ಟು ಸಾಧ್ಯ ಇದೆಯಾ ಅದು ಅಂತ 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 ಚಾನ್ಸ್ ಇಲ್ವಲ್ಲ ಇನ್ನು. ಮತ್ತೆ ಇನ್ನೊಂದೇನಂದ್ರೆ, ನಿಜವಾಗಿ ಎಲ್ಲೆಲ್ಲಿ ನಮಗೆ ಇಂತಹದ್ದು ಏನಾದ್ರೂ ಕಾಂಟ್ರವರ್ಸಿ ಮಾತಾಡ್ಬೇಕಂತ ಅನ್ಸುತ್ತಲ್ಲ, ಎಲ್ಲಿ ಬೇಕಾದ್ರೂ ಮಾತಾಡಬಹುದು. ನಿಜ ಏನಂದ್ರೆ, ಇಂಥ ವರ್ಷದಲ್ಲಿ ಜೈಲಲ್ಲಿ ಇದ್ದಿದ್ದೆ ನಾನು ಅಂತ ಹೇಳಿ ಯಾವುದೋ ಒಂದು ವ್ಯಕ್ತಿ ಬಂದ್ಬಿಟ್ಟು ಹಿಂದಿನ ಸಾರಿ ಹುಟ್ಟಿದ್ದೆ ಅಂತ ಹೇಳಿದ ಮೇಲೆ ಅಲ್ಲಿ ಹೋಗಿ ಜೈಲಲ್ಲಿ ದಾಖಲೆಗಳನ್ನ ನೋಡಿದ್ರೆ ಅಂತ ವ್ಯಕ್ತಿ ಇದ್ದಿದ್ದು, ಅದು ಏನು ಗೊತ್ತಿಲ್ಲದೆ ಇದ್ದಿದ್ದ ಅಂತ ಬೇಕಾದಷ್ಟು ಕೇಸುಗಳಿದೆ. ಜೀವನದ ಆದಿಯಿಂದನೂ ಗೊತ್ತಿಲ್ಲದೆ ಇರುವ ಭಾಷೆಯಲ್ಲಿ ಮಾತಾಡಿದ್ದ ಅನುಭವಗಳೆಲ್ಲ ಇದೆ. ಅಂದ್ರೆ ವಾಸ್ತವಿಕವಾಗಿ ಸುಪ್ತ ಮನಸ್ಸನ್ನ ನಾವು ನಂಬಿದ್ರೆ ಅದು ಕ್ರಮೇಣ ಏನ್ ಮಾಡುತ್ತೆ, ನಮ್ಮ ಅಂತರಾತ್ಮಕ್ಕೆ ಅಂತರಂಗಕ್ಕೆ ಕನೆಕ್ಷನ್ ತಗೊಂಡೋಗುತ್ತೆ. ನಮ್ಮ ಶಕ್ತಿ ಬೆಳಿಬೇಕು ಅಂತಂದ್ರೆ ನಾವು ಎಷ್ಟು ಹೊರಗಡೆಯಿಂದ ಕಷ್ಟಪಟ್ಟು ಸಾಧನೆ ಮಾಡಿದ್ರೆ ಆಗೋದಿಲ್ಲ, ಬದಲಿಗೆ ಒಳ ಮನಸ್ಸಿಗೆ ಒಂದಿಷ್ಟು ಕನೆಕ್ಟ್ ಆಗೋದನ್ನ ಅಭ್ಯಾಸ ಮಾಡ್ಕೋಬೇಕು. ಸೊ ಈ ವಿಡಿಯೋನ ಯಾಕೆ ಮಾಡಿದೆ ನಾನು ಅಂದ್ರೆ, ಬಹಳ ಜನ ಈ ಸುಪ್ತ ಮನಸ್ಸಿನ ಜೊತೆಗೆ ನಾನು ಸಂಪರ್ಕ ಹೊಂದಿದಾಗ ಹೇಗಿರುತ್ತೆ ಅಂತ ಅನುಭವ ಮಾಡ್ತಿರ್ತಾರಲ್ಲ, ಅವರಿಗೆ ಅಂತಹ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅಲ್ಲ ಅದು. ನಿಮ್ಮಲ್ಲಿ ಬಹಳಷ್ಟು ಜನ ಸುಪ್ತ ಮನಸ್ಸಿಗೆ ಕನೆಕ್ಟ್ ಆಗ್ತಾನೆ ಇರ್ತೀರಿ, ಆದ್ರೆ ಅದನ್ನ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ ಹೆಚ್ಚು ಆಳವಾಗಿ ಅನುಭವಕ್ಕೆ ಬರುವ ತರಹ ಮಾಡ್ಕೊಳ್ಳಿಕ್ಕೆ ಖಂಡಿತ ಎಲ್ರಿಗೂ ಕೂಡ ಸಾಧ್ಯ ಇದೆ. ಇದಕ್ಕೆ ಸುಲಭವಾದಂತಹ ದಾರಿ ಯಾವುದು ಅಂದ್ರೆ ಯೋಗ ನಿದ್ರಾಭ್ಯಾಸ. ಯಾಕೆಂದ್ರೆ ಯೋಗ ನಿದ್ರಾಭ್ಯಾಸ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಮನಸ್ಸಿನ ಸಜೆಸ್ಟಿಬಿಲಿಟಿಯನ್ನ ಜಾಸ್ತಿ ಮಾಡುತ್ತೆ. ಯಾಕೆ ಅಂದ್ರೆ ನಿಮ್ಮ ಒಳಗಿನ ಅನುಭವಕ್ಕೆ ನೀವು ಸ್ವಲ್ಪ ನಿಧಾನಕ್ಕೆ ಹಂತ ಹಂತವಾಗಿ ಜಾಸ್ತಿ ಪ್ರಾಶಸ್ತ್ಯ ಕೊಡ್ಲಿಕ್ಕೆ ಶುರು ಮಾಡ್ತೀರಿ. ಜಾಸ್ತಿ ಪ್ರಾಶಸ್ತ್ಯ ಕೊಟ್ಟಷ್ಟು ವಿಶ್ರಾಂತಿಯನ್ನು ಜಾಸ್ತಿ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಯಾರು ಸ್ವಲ್ಪ ಜಾಸ್ತಿ ದಿವಸ ಯೋಗ ನಿದ್ರಾಭ್ಯಾಸ ಮಾಡ್ತಾರಲ್ಲ, ಅವರ ಮನಸ್ಸು ಹೆಚ್ಚು ಶಾಂತವಾಗಲಿಕ್ಕೆ, ಹೆಚ್ಚು ಆಳವಾಗಿ ನಿದ್ರೆ ಬರ್ಲಿಕ್ಕೆ ಇದಕ್ಕೆಲ್ಲ ತುಂಬಾ ಸುಲಭದ ದಾರಿ. ಮತ್ತೆ ಯೋಗ ನಿದ್ರೆ ಅಂದ್ರೆ ಏನೋ ಕಷ್ಟಪಟ್ಟು ಸಾಧನೆ ಮಾಡ್ಬೇಕಾಗಿದ್ದು ಮಹಾಯೋಗಿಗಳಿಗೆ ಆಗುವಂತಹದ್ದಲ್ಲ. ಯೋಗ ನಿದ್ರೆ ಅಂದ್ರೆ ಸಾಧಾರಣವಾಗಿ ಯಾರಿಗೆ ಧ್ಯಾನ ಮಾಡುವುದು ಕಷ್ಟವೋ ಅವರು ಕೂಡ ಮಾಡಬಹುದಾದಂತಹ ಅತ್ಯಂತ ಸುಲಭವಾದಂತಹ ಟೆಕ್ನಿಕ್. ನೀವಿನ್ನೂ ಯೋಗ ನಿದ್ರಾಭ್ಯಾಸ ಮಾಡಿಲ್ಲದೆ ಇದ್ರೆ ಈ ನನ್ನ 3 ದಿವಸದ ಯೋಗ ನಿದ್ರಾಭ್ಯಾಸದ ಉಚಿತ ಕ್ಲಾಸ್ ಮಾಡ್ತೀನಿ, ಅದ್ರ ಜೊತೆಗೆ ನೀವು ಬಂದು ಜಾಯಿನ್ ಆಗಬಹುದು. ವಿಡಿಯೋದ ಕೆಳಗೆ ವಾಟ್ಸಪ್ ನಂಬರ್ ಇದೆ, ಆ ವಾಟ್ಸಪ್ ನಂಬರಿಗೆ ಜಸ್ಟ್ ಮೆಸೇಜ್ ಮಾಡಬೇಕು ನೀವು. ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು. ಹಾಯ್ ಬೇಡ, ಓಂ ಅಂತ ಮೆಸೇಜ್ ಮಾಡಿ ಅಷ್ಟೇ. ನೀವು ಓಂ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ಡೀಟೇಲ್ಸ್ ಎಲ್ಲ ಬರುತ್ತೆ, ಏನು ಯಾವಾಗ ಕಾರ್ಯಾಗಾರ ಇರುವುದು, ಅದಕ್ಕೆ ಏನು ಲಿಂಕು, ಅದೆಲ್ಲ ಡೀಟೇಲ್ಸ್ ನಿಮ್ಗೆ ವಾಟ್ಸಪ್ ಅಲ್ಲಿ ನಾವು ಕಳಿಸ್ಕೊಡ್ತೀವಿ. ಅದು ಸಂಪೂರ್ಣ ಉಚಿತವಾಗಿದ್ದು 3 days program. ಯೋಗ ನಿದ್ರೆಯ ಬಗ್ಗೆ, ನಮ್ಮ ಇನ್ನರ್ ಮೈಂಡ್ ಬಗ್ಗೆ ತುಂಬಾ ಆಳವಾಗಿ ಜಾಸ್ತಿ ತಿಳ್ಕೊಳ್ತೀವಿ.
ಸೊ ನೀವು 3 ದಿವಸ ಅಭ್ಯಾಸ ಮಾಡಿದ ನಂತರ ನಿಮ್ಮಷ್ಟಕ್ಕೆ ನೀವೇ ಅಭ್ಯಾಸ ಮಾಡ್ಕೋಬಹುದು. ಅದಕ್ಕೆ ಬೇಕಾಗಿದ್ದು ಆಡಿಯೋ ಧ್ವನಿ ಸುರುಳಿ ಕೂಡ ನಿಮ್ಗೆ ಕೊಡ್ತೀವಿ. ಅಂದ್ರೆ ಸುಲಭವಾಗಿ ನೀವು ನಿಮ್ಮ ಅಂತರ್ಮನಸ್ಸನ್ನ ಹೆಚ್ಚು ಹೆಚ್ಚು ದಿವಸದಿಂದ ದಿವಸಕ್ಕೆ ಶಕ್ತಿಶಾಲಿಯಾಗಿ ಮಾಡಿಕೊಳ್ಳುವಂತಹ ವಿಧಾನ ಆಲ್ರೆಡಿ ಇವಾಗ ಬೇಕಾದಷ್ಟು ಜನ ಅದನ್ನು ಅನುಭವ ಮಾಡ್ತಾ ಇದ್ದಾರೆ. ಸ್ಟೂಡೆಂಟ್ಸ್ ಕ್ಲಾಸ್ಗಳಲ್ಲಿ ಬಂದು ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡಿಕೊಂಡು ಆರೋಗ್ಯದಲ್ಲಿ ಬೇರೆ ಬೇರೆ ಏರಿಯಾದಲ್ಲೆಲ್ಲ ಬದಲಾವಣೆ ಪಡ್ಕೊಂಡವರು ತುಂಬಾ ಜನ ಇದ್ದಾರೆ ಕೂಡ. ಸೊ ಜಸ್ಟ್ ನೀವು ಕೆಳಗಡೆ ವಾಟ್ಸಪ್ ನಂಬರಿಂದ ಕ್ಲಿಕ್ ಮಾಡಿ ವಾಟ್ಸಪ್ ನಂಬರ್ಗೆ ನನಗೆ ಮೆಸೇಜ್ ಕಳಿಸಿದ್ರೆ ಸಾಕು, ಬಾಕಿ ಡೀಟೇಲ್ಸ್ ಎಲ್ಲ ನಿಮಗೆ ವಾಟ್ಸಪ್ ಅಲ್ಲಿ ನಾವು ಕಳಿಸ್ಕೊಡ್ತೀವಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇಲ್ಲಿವರೆಗೆ ನೋಡಿದ್ರೆ ನೀವು ಖಂಡಿತವಾಗಿ ನಿಮಗೆ ಮನಸ್ಸಿನ ಬಗ್ಗೆ, ಆತ್ಮಶಕ್ತಿಯ ಬಗ್ಗೆ, ನಿಮ್ಮ ಬಗ್ಗೆ ನಿಮ್ಗೆ ತುಂಬಾ ವಿಶ್ವಾಸ ಇದೆ, ಭರವಸೆ ಇದೆ ಅಂತ ನನಗೆ ಅನ್ಸೋದು. ಇಲ್ಲದೆ ಇದ್ರೆ ನೀವು ಎಲ್ಲಿಗೋ ಕಟ್ ಮಾಡಿ ಬಿಡ್ತೀರಿ ವಿಡಿಯೋ. ಇಷ್ಟುದ್ದವಾಗಿ ಯಾರಾದ್ರೂ ನನ್ನ ಮಾತು ಕೇಳಿದ್ದೀರಿ ಅಂದ್ರೆ you are interested ಅಂತ. ದಯವಿಟ್ಟು ಬನ್ನಿ, 3 ದಿವಸದ ಕಾರ್ಯಾಗಾರದಲ್ಲಿ ಭಾಗವಹಿಸಿ. ನಿಮಗೆ ಭಗವಂತನ ಅನುಗ್ರಹದಿಂದ ಶುಭವಾಗಲಿ ಅಂತ ಹಾರೈಸ್ತೇನೆ. ಧನ್ಯವಾದ.